ಹಲೋ.
ಹಾಂ, ಹಲೋ, ಮಾತಾಡಿ. ಹಲೋ, ಎಸ್. ದಯಮಾಡಿ ವೀಕ್ಷಕರಲ್ಲಿ ಪ್ರಾರ್ಥನೆ, ಸಮಯ ಅತ್ಯಮೂಲ್ಯವಾದುದು. ಹಾಗಾಗಿ ನೀವು ಕರೆ ಮಾಡೋದೇ ಆದರೆ ನಿಮ್ಮ ಮನೆ ಟಿ ವಿ ವಾಲ್ಯೂಮನ್ನು ಕಡಿಮೆ ಮಾಡಿ, ಇಲ್ಲ ಅಸಾಧ್ಯವಾದರೆ ಮ್ಯೂಟ್ ಮಾಡೇ ಬಿಡಿ. ಹಾಗೆಯೇ ಪ್ರಶ್ನೆ ಕೇಳೋರು ಪ್ರಶ್ನೆ ಸಂಕ್ಷಿಪ್ತವಾಗಿ ಇರಲಿ ಅನ್ನುವಂಥದ್ದು ವಿನಂತಿ, ಮತ್ತು ಇವತ್ತಿನ ಸಬ್ಜೆಕ್ಟ್ಗೆ ಪೂರಕವಾಗಿರಲಿ ನಿಮ್ಮ ಪ್ರಶ್ನೆ, ದಯಮಾಡಿ. Yes sir.
Schedule ನಾವು ಪ್ರಿಪೇರ್ ಮಾಡ್ತಾ ಇದ್ವಿ.
ಹಾಂ, ಓಕೆ, ಕರೆ ಬಂದ್ಬಿಡ್ತು ಸರ್.
ಆ ಕೊರಗ ಸಮುದಾಯ ಕ್ಷೀಣಿಸುತ್ತಿರುವ ಜನಸಂಖ್ಯೆ ಹಾಂ
ಮತ್ತೊಂದು ಉಷಾ ಅವರು ಮೈಸೂರಿಂದ. ಮೇಡಮ್ ನಮಸ್ಕಾರ. ಹಲೋ, ನಮಸ್ತೆ ಮೇಡಮ್.
ಹಲೋ
ನಮಸ್ಕಾರ, ಮಾತಾಡಿ.
ಹಲೋ
ಹಾಂ, ನಮಸ್ಕಾರ ಉಷಾ ಅವರೇ, ಮಾತಾಡ್ತಾ ಹೋಗಿ. ಹಲೋ ಹಲೋ ಮಸ್ ಉಷಾ ಅವರೇ, ನೀವು ಮಾತಾಡಿ. ಎಸ್,
ಈ ಸಂಬಂಧಪಟ್ಟಾಗೆ
ತಾಂತ್ರಿಕವಾದ ಸಮಸ್ಯೆಯಿಂದ ಕರೆ.
ಹಲೋ ನಮಸ್ಕಾರ ಸರ್.
ಮಾತಾಡಿ.
ನಾನು ಮಾತಾಡ್ತಿದ್ದೀನಿ, ನಿಮ್ಮ ಮಾತು ನನಗೆ ಕೇಳಿಸ್ತಾ ಇಲ್ಲ.
ಹಾಂ, ಏಕೆ ಮಾತಾಡಿ ನೀವು.
ಸರ್, ತುಂಬ ಚೆನ್ನಾಗಿ ಹೇಳ್ತಾ ಇದ್ದೀರಾ ಸರ್, ಆದಿವಾಸಿ ಜನಾಂಗದೆಲ್ಲ ವಿಷಯಗಳು ತಿಳಿಸ್ತಾ ಇದ್ದೀರಾ
ಹ್ಞೂ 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 ಮಾತಾಡಿ.
ಸರ್. ಈಗ ಇದು ಈ ಸಂಬಂಧಪಟ್ಟ
ಹಾಂ ಹಾಂ, ಇಲ್ಲ ಕೇಳಿಸ್ತಾ ಇಲ್ಲ.
ಹಾಂ ಸರಿ ಸರ್. ಸರ್, ಈ ಆದಿವಾಸಿ ಜನಾಂಗಗಳಿಗೆ ಅನಾಗರಿಕತ ವರ್ತನೆಯಿಂದ ಎಲ್ಲೋ ಕಾಡು ಅಂಚಿನಲ್ಲಿ ಇರ್ತಾರೆ ಅಂತ ಹೇಳ್ತಾರಲ್ಲ ಸರ್, ನೀವು ಅಲ್ಲೇ ಹೋಗಿ ಅವ್ರನ್ನ ಅವ್ರಿಗೆ ವಿಷಯ ತಿಳಿಸೋ ಬದಲು ಅವ್ರಿಗೆ ನಗರಕ್ಕೆ ಬಂದು ಜೀವನ ರೀತಿಗಳೆಲ್ಲ ಒಂಚೂರು ತೋರಿಸಿದ್ರೆ ಅವರು ಬದಲಾಗ್ತಾರೆ ಅಂತ ನನ್ನ ಭಾವನೆ.
ಹ್ಞೂ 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 ಹ್ಞೂ
ಇನ್ನೊಂದು, ಈ ಸಬ್ಜೆಕ್ಟ್ನಲ್ಲಿ ಎಲ್ಲರೂ ಪಿ ಹೆಚ್ ಡಿ ಮಾಡ್ತಾರೆ, ಮಾಡಿ ಒಂದು ಡಿಗ್ರಿ ತೊಗೊಂಡು ಕೂತ್ಕೋತಾರೆ ವಿನಃ ಇಲ್ಲಿ ಹೋಗಿ ಅಲ್ಲಿ ಜನನ ಎಚ್ಚರಿಕೆ ಕೊಡುವಂಥ ಏನು ಮಾಡಲ್ಲ.
ಹ್ಞೂ
ಅದರಿಂದ ಇಂಥ ಸಬ್ಜೆಕ್ಟಲ್ಲಿ ಪಿ ಹೆಚ್ ಡಿ ಮಾಡಿದವ್ರಿಗೆ ಅಲ್ಲಿ ಹೋಗಿ ಅವ್ರುಗಳಿಗೂ ಜೀವನ ರೀತಿ ಅದೆಲ್ಲ ಬದಲಾವಣೆ ಮಾಡಿದ್ರೆ ತುಂಬ ಅನುಕೂಲ.
ಹ್ಞೂ ಹ್ಞೂ
ಇನ್ನೊಂದು, ಅಲಮಾರಿ ಜನಾಂಗದವ್ರನ್ನ ಈ ಗ್ರೂಪ್ಗೆ ಸೇರಿಸ್ತೀರಾ ಅಥವಾ ಅವರೇ ಬೇರೆ ಇದ್ದಾರಾ sir?
Okay, thank you madam. Yes sir.
Madam ಅವರು, ಉಷಾ ಮೇಡಮ್ ಅವರು ತುಂಬ ಒಳ್ಳೆಯ ಪ್ರಶ್ನೆಯನ್ನು ಕೇಳಿದ್ರು.
ಹ್ಞೂ ಹ್ಞೂ
ನಾವು ಅಧ್ಯಯನ ಮಾಡೋದು ಅವ್ರ ಜೊತೆಗೆ ಹೋಗಿ ಅಧ್ಯಯನ ಮಾಡೋಂಥದ್ದು, ಮತ್ತು ಜೊತೆಗೆ ನಮ್ಮ ಒಂದು ರೆಕಮೆಂಡೇಶನ್ ಈಗೇನಿದೆ ಈ ಸಂಪರ್ಕ, ಈಗ ಅವರು ಒಂದು ಕಡೆ ಅರಣ್ಯದಲ್ಲಿದ್ದಾರೆ, ಮತ್ತು ನಮ್ಮ ನಾಗರಿಕ ಸಮಾಜ ಅಂತ ಈಗ ಮೇಡಮ್ ಅವರು ಹೇಳಿದ್ರು, ಅನಾಗರಿ ಅವರು ನಾಗರಿಕರೇ ಸಹ, ಅವ್ರು ನಾವು ಅವ್ರನ್ನ ಆ ಥರ ಏನಾದ್ರು ಹ್ಞೂ ಅಲ್ಲ, ನನ್ನ ನನ್ನ ಒಂದು ಉದಾಹರಣೆ, ನನ್ನ ಎಕ್ಸಾಂಪಲ್ ಕೊಟ್ಟಾಗ ನಾನು ಒಬ್ಬ ಅಧಿಕಾರಿಯಾಗಿ ಸ್ಥಳಕ್ಕೆ ಭೇಟಿ ನೀಡಿದ, ಅವರಿದ್ದ ಪ್ರದೇಶಕ್ಕೆ ಭೇಟಿ ನೀಡಿದಾಗ ನಮ್ಗೆ ಏನೂ ಆಗಿಲ್ಲ ಅಂತ ನಮ್ಮನ್ನ ಒಂದೇ ಸಮನೆ ಬೈಯೋದಕ್ಕೆ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಅಂದರೆ ನಗರ ಪ್ರದೇಶಕ್ಕೆ ಕರ್ಕೊಂಡು ಬಂದು ಟ್ರೈನಿಂಗ್ ಕೊಡ್ಬೋದಲ್ಲ? ಹ್ಞೂ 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 ಹ್ಞೂ
ಬೈದ್ಬಿಟ್ಟು ನಮ್ಮನ್ನ ಅವ್ರು ಮಾತೇ ಆಡ್ಸಲ್ಲ, ನಮ್ಮಿಂದ ಏನು ರಿಪ್ಲೈನೂ ಕೇಳಲ್ಲ, ಬೈದ್ಬಿಟ್ಟು ಹೋಗ್ತಾ ಇರ್ತಾರೆ.
ಓಕೆ.
ನಾನು ಅವ್ರನ್ನ ಕೇಳಿದೆ, ನೀವು ಬೈಯೋದು ನನಗೆ ಕೇಳಬೇಕು, ಏನಕ್ಕೆ ಬೈತಾ ಇದ್ದೀರಾ, ನಿಮ್ಮ ಪ್ರಾಬ್ಲಮ್ ಏನು ಅಂತ ನೀವು ನನಗೆ ಕೇಳೋ ತನಕನಾರ ನೀವು ಇಲ್ಲಿದ್ದು ನೀವು ಬೈರಿ ಅಂತ ರಿಕ್ವೆಸ್ಟ್ ಮಾಡೋದು ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಅಂದರೆ ಅವ್ರಿಗೆ ಭಯ ಇದೆ.
ಓಕೆ.
ಮತ್ತೆ shyness to contact other people, ಅಂದರೆ ಬೇರೆಯವ್ರನ್ನ ನಾಚಿಕೆ ಸ್ವಭಾವ ಇರುತ್ತೆ, ಸ್ವಾಭಾವಿಕವಾಗಿರ್ತದೆ.
ಹ್ಞೂ ನಾಚಿಕೆ ಸ್ವಭಾವ, ಹ್ಞೂ ಸಂಕೋಚ. ಹ್ಞೂ
ನಾವು ಒಂದು ಬಾರಿ ಅವ್ರನ್ನ ನೋಡಿದಾಗ, ಒಂದೆರಡು ಬಾರಿ ನೋಡಿದಾಗ ಹಂಗನ್ಸುತ್ತೆ. ಬಟ್ ಅವ್ರ ಜೊತೆ ಕೆಲಸ ಮಾಡಿದಾಗ ಗೊತ್ತಾಗತ್ತೆ ಅವ್ರಿಗಿಂತ ನಾವೇ ಅನಾಗರಿಕರೇನೋ ಅಂತ ಅನ್ನೋ ಭಾವನೆ ಮೂಡುತ್ತೆ.
ಹ್ಞೂ
ಅದು ನಮ್ಗೆ ಅನ್ಸಿದೆ.
ಓಕೆ. ಹಾಂ ಹಾಂ
ಯಾಕಂದ್ರೆ ಅವರು ಸಹಜವಾಗಿ ನೈಸರ್ಗಿಕವಾಗಿ ಅವರು ಜನರನ್ನ ಒಂದ್ಸರಿ ಅವ್ರು ಬೆರೆತ್ರೆ ಎಷ್ಟು ಹಚ್ಕೊಳ್ತಾರೆ ಅಂತಂದ್ರೆ, ನೀವು ನೆಕ್ಸ್ಟ್ ನೀವು ಬರೋದು ನಿಂತ ದಿನ ಬರ್ತೀವಿ ಅಂದ್ರೆ ಪ್ರಾಮಾಣಿಕವಾಗಿ ಕಾಯ್ತಾ ಇರ್ತಾರೆ, ಆ ದಿನಕ್ಕೆ ಕಾಯ್ತಾ ಇರ್ತಾರೆ.
ಆ ದಿನಕ್ಕೆ ಕಾಯ್ತಾ ಇರ್ತೀರಿ, ನಮ್ಮ ಅಧಿಕಾರಿ ಬರ್ತಾರೆ ಅಂತ.
ಆ ರೀತಿ. ಹಾಂ, ಮೇಡಮ್ ಹೇಳೋದು ತುಂಬ ಇದು.
ಹ್ಞೂ
ಕಾಂಟ್ಯಾಕ್ಟ್ ಕ್ಲಾಸ್ಗಳನ್ನ ನಾವು ಮಾಡ್ತೀವಿ, ಮತ್ತು ಬೇರೆ ಕಡೆ ಕರ್ಕೊಂಡು ಹೋಗ್ತೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಫಾರ್ ಎಕ್ಸಾಂಪಲ್ ಗಣರಾಜ್ಯೋತ್ಸವಕ್ಕೆ ಗಣರಾಜ್ಯೋತ್ಸವಕ್ಕೆ ಮಾನ್ಯ ಪ್ರಧಾನಮಂತ್ರಿಗಳು ಟ್ರೈಬಲ್ ಗೆಸ್ಟ್ಗಳು ಅಂದರೆ ಇವ್ರನ್ನ ಗಣ್ಯರು, ಟ್ರೈಬಲ್ ವ್ಯಕ್ತಿಗಳನ್ನು, ಅತಿಥಿಗಳನ್ನು ಕರೆದು ಯಾವ ರೀತಿ ಇದೆ ಸಿಸ್ಟಮ್ ಅಂತ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಿಂದ ಹತ್ತು ಜನರನ್ನ ಈ ಸರಿ ಬಾರಿ ಕಳಿಸ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಅಂದರೆ ಬೇರೆ ಬೇರೆ ಸಮುದಾಯದ ನಮ್ಮ ಗಣರಾಜ್ಯೋತ್ಸವಕ್ಕೆ ಟ್ರೈಬಲ್ಗೆ ನಾನು ಭೇಟಿ ಮಾಡಿದ್ದೆ, ಇಪ್ಪತ್ತನೇ ಇಸ್ವಿನಲ್ಲಿ ನಾನು ಸಹ ಹೋಗಿದ್ದೆ.
ಡೆಲ್ಲಿಗೆ, ದೆಹಲಿ ಗಣರಾಜ್ಯೋತ್ಸವ ಸಮಾರಂಭಕ್ಕೆ. ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಮುಖ್ಯವಾಗಿ ಗಣರಾಜ್ಯೋತ್ಸವ ಪೆರೇಡ್ ದಿನ ಇವ್ರಿಗೆ ಪ್ರಧಾನವಾಗಿ ಒಂದು ಆಸನ ವ್ಯವಸ್ಥೆಯನ್ನು ಕಲ್ಪಿಸ್ತಾರೆ, ಎಲ್ಲ ಥರದ ವ್ಯವಸ್ಥೆಗಳನ್ನು ಕಲ್ಪಿಸ್ತಾರೆ. ಎಲ್ಲ ಈವನ್ ಖುದ್ದು ರಾಷ್ಟ್ರಪತಿಗಳು ಅವ್ರನ್ನ ಖುದ್ದಾಗಿ ಭೇಟಿ ಆಗ್ತಾರೆ.
ಹ್ಞೂ
ಅವ್ರಿಗೆ ಮೀಸಲಿದ್ದು ಅವ್ರ ಜೊತೆ ಫೋಟೋ ಕಾರ್ಯಕ್ರಮ ಇರ್ಬೋದು, ಅವ್ರನ್ನ ಮಾತಾಡ್ಸೋದಿರ್ಬೋದು, ಆ ಇಡೀ ರಾಷ್ಟ್ರಪತಿ ಭವನದಲ್ಲಿ ಸುತ್ತ ಅಂಥದ್ದು ಇದನ್ನೆಲ್ಲ ಸಹ ಹಾಂ ಹಾಂ ಅವ್ರನ್ನ ಹೆಚ್ಚಿನ ಗೌರವ ಜೋಡಿಸ್ಬೇಕು ಅಂತ ಪ್ರಧಾನಮಂತ್ರಿಗಳು ಸಹ.
ಅಂದರೆ ಅವ್ರನ್ನೂ ಕೂಡ ಈ ನಾಗರಿಕ ಸಮಾಜಕ್ಕೆ ಜೋಡಿಸ್ಬೇಕು. ಎಸ್. ಈಗ ಅಲೆಮಾರಿಗಳು ಇವ್ರ ಜೊತೆ ಬರಲ್ವಾ ಸರ್?
ಅಲೆಮಾರಿಗಳಲ್ಲಿ ಎರಡು ಮೂರು ರೀತಿ ಇದೆ.
ಹ್ಞೂ
ಅದು ಶೆಡ್ಯೂಲ್ ಕ್ಯಾಸ್ಟ್ ಅಲೆಮಾರಿನೂ ಇದ್ದಾರೆ, ಮತ್ತೆ ಶೆಡ್ಯೂಲ್ ಟ್ರೈಬಲ್ಲಿ ಅರೆ ಅಲೆಮಾರಿ ಅಲೆಮಾರಿನೂ ಇದ್ದಾರೆ.
ಹ್ಞೂ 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 ಹ್ಞೂ
ಅವರನ್ನು ಸಹ ಇಲ್ಲಿ ಟ್ರೈಬಲ್ ಲಕ್ಷಣಗಳು ಮುಖ್ಯ. ಟ್ರೈಬಲ್ ಮತ್ತೆ ಶೆಡ್ಯೂಲ್ ಕ್ಯಾಸ್ಟ್ ಸಪ್ರೇಟ್ ಇದೆ, ಬ್ಯಾಕ್ವರ್ಡ್ ಕ್ಲಾಸಲ್ಲೂ ಅಲೆಮಾರಿ ಇದ್ದಾರೆ.
ಹ್ಞೂ ಹ್ಞೂ ಓಕೆ.
ಈಗ ಈ ಡಿಪಾರ್ಟ್ಮೆಂಟ್ಗಳು ಬೇರೆ ಇರೋದ್ರಿಂದ ಅಲೆಮಾರಿ ಅರೆ ಅಲೆಮಾರಿ ಅಂತೇಳಿ ಟ್ರೈಬಲಲ್ಲೂ ಇದ್ದಾರೆ, ಅವರನ್ನು ನಾವು ಕನ್ಸಿಡರ್ ಮಾಡ್ತೀವಿ.
ಹ್ಞೂ ಓಕೆ. ಎಸ್ ಸರ್,
ಅಂದರೆ ಯಾವುದೇ ಟ್ರೈಬಲ್ ಆಗಬೇಕಾದ್ರೆ ಶೆಡ್ಯೂಲ್ ಟ್ರೈಬಲ್ ಆಗಬೇಕು, ತ್ರೀ ಫಾರ್ಟಿ ಟು ಪ್ರಕಾರ ಅವರು ರಾಷ್ಟ್ರಪತಿ ಅಂಕಿತ ಮುಖಾಂತರ ಲಿಸ್ಟಲ್ಲಿ ಆಗಲೇಬೇಕು, ಬರಬೇಕು.
ಆ ಲಿಸ್ಟಲ್ಲಿ ಬರಬೇಕು.
ಬಟ್ ಅವ್ರ ಅಲೆಮಾರಿ.
ಚಿಕ್ಕಬೊಮ್ಮ ಅವರು ಸಂಪರ್ಕಕ್ಕೆ ಬಂದಿದ್ದಾರೆ ಸರ್.
ಹ್ಮ್
ಮತ್ತೆ ಚಿಕ್ಕಬೊಮ್ಮ ಅವರೇ ನಮಸ್ಕಾರ.
ಸರ್ ನಮಸ್ಕಾರ ಸರ್, ನಾನು ಚಿಕ್ಕಮ್ಮ ಸರ್.
ಮಾತಾಡಿ ಮಾತಾಡಿ ಚಿಕ್ಕಬೊಮ್ಮ ಅವರೇ,
ಹಲೋ, ನಮಸ್ಕಾರ ಸರ್.
ಮಾತಾಡಿ. ನಮಸ್ಕಾರ, ಮಾತಾಡಿ.
ನಮಸ್ಕಾರ ಚಿಕ್ಕಬೊಮ್ಮ ಅವರೇ, ನಮಸ್ಕಾರ.
ಹಲೋ
ನಮಸ್ಕಾರ ಚಿಕ್ಕಬೊಮ್ಮ ಅವರೇ,
ಸರ್, ನಮಸ್ಕಾರ ಸರ್, ಚಿಕ್ಕಮ್ಮ.
ಹಾ ಮಾತಾಡಿ ಮಾತಾಡಿ ಮಾತಾಡಿ.
ನಮಸ್ಕಾರ.
ಹಲೋ ಹ್ಞೂ.
ಚಿಕ್ಕಬಾಮಿ, ನೀವು ಮಾತಾಡಿ ಸ್ವಾಮಿ,
ಚಿಕ್ಕಬೊಮ್ಮ ಅವರೇ ನಮಸ್ಕಾರ, ಮಾತಾಡಿ ನೀವು.
ಹಲೋ
ಮಾತಾಡ್ತಾ ಹೋಗಿ, ನಾವು ಕೇಳಿಸ್ಕೊಳ್ತೀವಿ.
ಹಲೋ.
ಓಕೆ, ನನ್ನ ಧ್ವನಿ ಅವ್ರಿಗೆ ಕೇಳಿಸ್ತಾ ಇಲ್ಲ. ಎಸ್, ಹಾಂ, ಓಕೆ,
ಅವರು ಇಂಟೀರಿಯರ್ ಇದ್ದಾರೆ, ಅವ್ರು ನನಗೆ ಗೊತ್ತಿರೋ ಅಂಥವ್ರೆ. ಅವರು ಟ್ರೈಬಲ್ ಲೀಡರು ಚಿಕ್ಕಬೊಮ್ಮ ಅವರು.
ಹಾಂ ಹಾಂ ಹಾಂ,
ಅವರು ಭಾಳ ಈ ಬೆಟ್ಟ ಕುರುಬ ಸಮುದಾಯ, ಅವರು ಈ ಲಿಸ್ಟಲ್ಲಿ ಇರಲಿಲ್ಲ. ಆ ಹೆಸರು ಕಾಡು ಕುರುಬ ಮತ್ತು ಪರ್ಯಾಯ ಪದ ಅಂತ ಹೇಳ್ಬಿಟ್ಟು ಅದಕ್ಕೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಅವರು ಓಡಾ ಎಲ್ಲ ಕಚೇರಿಗಳಿಗೆ ಹೋಗಿ ಮತ್ತು ಇದನ್ನು ಮಾಡಿ ಅವರು ಸಕ್ಸಸ್ ಆಗಿದ್ದಾರೆ.
ಓಕೆ. ಹ್ಞೂ ಹ್ಞೂ
ಈ ಬೆಟ್ಟ ಕುರುಬ ಪರ್ಯಾಯ ಪದ ಅಂತ ಹೇಳ್ಬಿಟ್ಟು ಏನೋ ಇರ್ಬೋದು ಗೊತ್ತಿಲ್ಲ, ಬಟ್ ಅವರು ತುಂಬ ಕಮಿಟೆಡ್ ಟ್ರೈಬಲ್ ಲೀಡರು.
ಮೋಸ್ಟ್ಲಿ ನಿಮ್ಗೆ thanks ಹೇಳಕ್ಕೆ ಕಳೆ ಕರೆ ಮಾಡಿರ್ಬೋದು.
ಆ ಬೆಟ್ಟ ಕುರುಬರು ನಿಮ್ಗೆ ಗೊತ್ತು, ಅವರು ಇದು ಬೆಟ್ಟ ಪ್ರದೇಶದಲ್ಲಿರೋದು, ಅವ್ರ ಆಕಾರ ಸ್ವಲ್ಪ ಇದರಲ್ಲಿ ಹೈಟು ಸ್ವಲ್ಪ ಕಡಿಮೆ ಇರ್ತಾರೆ, ಮತ್ತು ಭಾಳ ಚುರುಕಾಗಿ ಅವರು ಬುಟ್ಟಿ ಎಣೆಯಂಥದ್ದು ಅವ್ರದ್ದೇ ಕಲೆಗಳಿದೆ, ಅವರ ಹಾಡು ಸಂಸ್ಕೃತಿ ಎಲ್ಲ ಇದೆ.
ಓಕೆ. ಹ್ಞೂ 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 ಓಕೆ.
ಈಗ ನಮ್ಮ ಮತ್ತೆ ಕೊರಗರ ಸಮುದಾಯ ನಾವು ಯಾವ ರೀತಿ ಮಾಡ್ತೀವಿ ಅಂದರೆ ಶೆಡ್ಯೂಲ್ಗಳು ಪ್ರಿಪೇರ್ ಮಾಡ್ತೀವಿ.
ಹ್ಞೂ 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 ಹ್ಞೂ
ಶೆಡ್ಯೂಲ್ ಅಂದರೆ ನಾವು ಇವಾಗ ನಿಮ್ಮ ತಮಗೆ ಹೇಳ್ದಂಗೆ ಈ ಪೌಷ್ಟಿಕ ಆಹಾರ ಅವರು ಒಬ್ಬ ಮನುಷ್ಯ ಈ ಎರಡು ಸಾವಿರದ ನಾನ್ನೂರು ಕಿಲೋ ಕ್ಯಾಲೋರಿ ಏನು ಇರಬೇಕು ಅಂದಾಗ ನಾವು ಇವ್ರನ್ನ ಯಾವ ಥರ ಟೆಸ್ಟ್ ಮಾಡ್ತೀರಿ ಅಂತಂದಾಗ ಅವರು ಎಷ್ಟು ಬಾರಿ ಊಟ ಮಾಡ್ತಾರೆ ಅಂದರೆ ದಿನಕ್ಕೆ ಮೂರು ಬಾರಿ ಮಾಡ್ತಾರ, ಮಾಡಿದ್ರೆ ಏನೆಲ್ಲ ಅವ್ರ ಊಟದಲ್ಲಿ ಇರುತ್ತೆ, ಮತ್ತು ಅವ್ರಿಗೆ ಇಷ್ಟವಾದ ಪದಾರ್ಥಗಳೇನು, ಅವರು ಮೊಟ್ಟೆ ಸೇವಿಸ್ತಾರ, ಮಾಂಸ ಸೇವಿಸ್ತಾರ, ಮತ್ತು ಏನು ಒಂದು ವಾರದಲ್ಲಿ ಒಂದು ತಿಂಗಳಲ್ಲಿ ಅವ್ರು ಏನೆಲ್ಲ ಕನ್ಸ್ಯೂಮ್ ಮಾಡಿದ್ರು ಅಂತ ಕ್ಯಾಲ್ಕುಲೇಟ್ ಮಾಡಿದಾಗ ಎಂಡ್ ಆಫ್ the month ನಮ್ಗೆ ಗೊತ್ತಾಗುತ್ತೆ ಇವರು ಇದನ್ನೆಲ್ಲ ಈ ಥರ ಅವರು ಊಟ ಮಾಡೋದ್ರಿಂದ ಇವರಿಗೆ ಇಷ್ಟು ಪೌಷ್ಟಿಕಾಂಶ ದೊರೀಬೋದು ಅನ್ನೋದನ್ನ ನಾವು ಅಂದಾಜು ಮಾಡ್ಬೋದು.
ಹ್ಞೂ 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 ಅಂದಾಜು ಮಾಡ್ಬೋದು.
ಮತ್ತು ಜೊತೆಗೆ ನಾವು ಅಲ್ಲಿ ಹೋಗಿ ಮಾಡಿದಾಗ ಗೊತ್ತಾಗಿದೆ, ಒಂದು ಕೊರಗ ಸಮುದಾಯದವರು ಈವನ್ನು ಮೂರು ಗಂಟೆ ಮಧ್ಯಾಹ್ನ ಆದರೂ ಸಹ ಅವರು ಒಲೆನೇ ಹಚ್ಚಿರಲ್ಲ, ಎಲ್ಲ ಫುಡ್ಡು ಇರುತ್ತೆ, ಒಲೆನೇ ಹಚ್ಚಿರಲ್ಲ.
ಹ್ಞೂ
ಅವರ ಸ ಬೇರೆ ರೀತಿಯೇ ಅವರು ಊಟ ಮಾಡೋದು ಬೇರೆ ರೀತಿ, ಒಂದು ಬಾರಿ ಊಟ ಮಾಡಿದ್ರೆ ಸಾಕು, ಮೂರು ಬಾರಿ ಮಾಡೋದು ಬೇಡ ಅನ್ನೋದೆಲ್ಲ ಅವರಲ್ಲಿ ನಂಬಿಕೆಗಳಿದೆ.
ಹ್ಞೂ ಹ್ಞೂ ಹ್ಞೂ
ಇದನ್ನು ನಾವು ಈಗ ಅವರಲ್ಲಿ ಇದು ಶೆಡ್ಯೂಲ್ನ ಪ್ರಿಪೇರ್ ಮಾಡಿ ಚೇಂಜ್ ಮಾಡೋದು ಅಷ್ಟು ಸುಲಭ ಇಲ್ಲ.
ಚೇಂಜ್ ಮಾಡ್ತಾ ಇದ್ದೀರಿ. ಹ್ಞೂ ಹ್ಞೂ
ನಾವು ಮತ್ತೆ ಮತ್ತೆ ಇಂಟರ್ವೆನ್ಷನ್ ಮಾಡಿ ಅವ್ರಿಗೆ ಸಭೆಗಳನ್ನು ಮಾಡಿ ಮತ್ತು ಅವರ ಬೀದಿಗಳಲ್ಲಿ ಹೋಗಿ ಅವ್ರಿಗೆ ಗೊತ್ತಿರೋರು ಅವರಲ್ಲಿ ಅಮಾಂಗ್ the tribals ಯಾರು ಬೆಸ್ಟ್ ಪ್ರಾಕ್ಟೀಸಸ್ ಮಾಡ್ತಾ ಇದ್ದಾರೆ ಅವ್ರನ್ನ ಐಡೆಂಟಿಫೈ ಮಾಡಿ ಅವ್ರನ್ನ ಲೀಡರ್ಶಿಪ್ನ ಮುಂದೆ ಹೋಗಿ ತಗೊಂಡು ಹೋದಾಗ ಅವರು ಅವರು ಬದಲಾವಣೆ ಕಾಣ್ಬೋದು. ಇಂಥ ವಿಚಾರಗಳನ್ನು ನಾವು ನಮ್ಮ ಸಂಶೋಧನಾ ಸಂಸ್ಥೆಯಲ್ಲಿ ಮಾಡ್ತೀವಿ.
ಎಸ್, ಅಡ್ರೆಸ್ ಮಾಡ್ತಾ ಇದ್ದೀರಿ. ಎಸ್, ಬಾಬುರಾವ್ ಕುಲಕರ್ಣಿ ಅವರು ವಿಜಯಪುರದಿಂದ. ದಯವಿಟ್ಟು ನನ್ನ ಧ್ವನಿ ಕೇಳಿಸ್ಲಿಲ್ಲ ಅಂದರೆ ನೀವು ಪ್ರಶ್ನೆ ಹೇಳ್ತಾ ಹೋಗಿ ಬಾಬುರಾವ್ ಅವರೇ, ಪ್ಲೀಸ್.
ಹಾ ನಮಸ್ಕಾರ.
ನಮಸ್ಕಾರ.
ಈಗ ಈ ಜನಾಂಗದವರು ಇದ್ದಲ್ಲಿಗೆ ಹೋಗಿ
ಹ್ಞೂ ಹ್ಞೂ
ಹೇಳಿ ಸರ್.
ಈ ಜನಾಂಗದವರು ಇದ್ದಲ್ಲಿಗೆ ಹೋಗಿ ತಾವು ಅವರ ಸಮಸ್ಯೆಗಳನ್ನ ಅರಿತುಕೊಂಡು ಅವುಗಳ ಬಗ್ಗೆ ಪರಿಹಾರ ಮಾಡ್ತಿರೋ ಹೇಗೆ?
ಹ್ಞೂ ಹ್ಞೂ ಹೌದು ಹೌದು, ಎಸ್.
ಹೌದು, ಇದು ನಮ್ಮ ಸಂ
ಅಥವಾ ಅವರೇ ನಿಮ್ಮ ಹತ್ರ.
ಬರ್ಬೇಕಾ?
ಇಲ್ಲ, ಸಂಶೋಧನಾ ಎಲ್ಲ ಕಾರ್ಯಕ್ರಮಗಳು ಅವರಿದ್ದಲ್ಲಿಗೆ ಹೋಗೋಂಥದ್ದು. ಮತ್ತೆ ಕಾಂಟ್ಯಾಕ್ಟ್, ಈಗ ಲೀಡರ್ಗಳು ಕೆಲವೊಮ್ಮೆ ಅವ್ರು ಬಂದು ಇಲ್ಲಿ ಮೀಟಿಂಗ್ ಮಾಡುವಾಗ ನಮ್ಮಲ್ಲೂ ಬರ್ತಾರೆ.
ಹ್ಞೂ ಹ್ಞೂ
ನಮ್ಮ ಅವರು ಟ್ರೈನಿಂಗ್ ಮಾಡುವಾಗ ಈಗ ಬೇರೆ ಒಂದು ಟ್ರೈನಿಂಗ್ ಏರ್ಪಾಡು ಮಾಡಿರ್ತೀವಿ, ಆ ಲೀಡರ್ಗಳು ಬಂದಂಥ ಸಂದರ್ಭದಲ್ಲಿ ಈ ವಿಚಾರನೂ ಒಂದನ್ನು ನಾವು ತೆಗೆದುಕೊಂಡು ಅವರಿಂದ ಇನ್ಪುಟ್ ತಗೊಳ್ತೀವಿ.
ಹ್ಞೂ ಹ್ಞೂ
ಆದರೆ ಸಂಶೋಧನೆ ಎಲ್ಲ ಅವರಿದ್ದಲ್ಲಿಗೆ ಹೋಗಿ ಮಾಡೋಂಥದ್ದು, ಅವರಿದ್ದಲ್ಲಿಗೆ ಹೋಗಿ ಅಲ್ಲೇ ಉಳಿದು ಮತ್ತೆ ಅಲ್ಲಿ ಶೆಡ್ಯೂಲ್ ಪ್ರಿಪೇರ್ ಮಾಡೋದು ಸಹ ಅಲ್ಲೇನೆ.
ಓಕೆ
ಮತ್ತೆ ಯಾವುದೇ ಸಂಶೋಧನೆ ಮಾಡೋದಕ್ಕೂ ಮುಂಚೆನೆ ಎಲ್ಲ ನಾಯಕರುಗಳನ್ನ, ಲೀಡರ್ಗಳನ್ನ, ಆ ಜನರನ್ನ ಸೇರಿಸಿ ನಾವು ಈ ರೀತಿ ಮಾಡಕ್ಕೆ ಹೊರಟಿದ್ದೀವಿ ಅಂತ ಹೇಳ್ಬಿಟ್ಟು ಇನ್ಪುಟ್ ತಗೊಂಡು ಆ ನಂತರ ಶೆಡ್ಯೂಲ್ನ ನಾವು ಪ್ರಿಪೇರ್ ಮಾಡೋಂಥದ್ದು.
ಹ್ಞೂ
ಯಾಕಂದ್ರೆ ನಾವು ಶೆಡ್ಯೂಲ್ ಮಾಡಿಬಿಟ್ರೆ ನಮಗೆ ಕೆಲವೊಂದು ವಿಚಾರಗಳು ನಮಗೆ ಗೊತ್ತೇ ಇರಲ್ಲ.
ಹೌದು
ಯಾಕೆಂದರೆ ಈಗ ಫಾರ್ ಎಕ್ಸಾಂಪಲ್ಲು ಈ ಒಂದು ಏನು ಸಂಶೋಧನೆಗೆ ಸ್ಟಾರ್ಟ್ ಮಾಡಿದ್ಮೇಲೆ ನಮ್ಮದು ಕೊರಗ ಸಮುದಾಯದ ಕ್ಷೀಣಿಸಿದ ಜನಸಂಖ್ಯೆ ಅನ್ನೋದನ್ನ ಸ್ಟಾರ್ಟ್ ಮಾಡಿದ್ಮೇಲೆ ಈಗ ಒಂದು ಐದು ಸಭೆಗಳನ್ನು ನಾವು ಮಾಡಿದ್ದೇವೆ.
ಹ್ಞೂ ಓಕೆ
ಐದು ಸಭೆಗಳಲ್ಲಿ ವಿಭಿನ್ನವಾದ ಒಂದು ಇನ್ಪುಟ್ ನಮಗೆ ಸಿಕ್ಕಿದೆ.
ಓಕೆ
ಈ ನಾನು ನಿಮ್ಮ ಜೊತೆ ಈಗ ಮಾತಾಡ್ದಂಗೆ ಈಗ ಅವರು ಎಲೆ ಅಡಿಕೆ ಹಾಕೋ ಒಂದು ಅಭ್ಯಾಸ ಇರುತ್ತೆ.
ಹ್ಞೂ ಹ್ಞೂ
ಎಲೆ ಅಡಿಕೆ ಹಾಕೋ ಅಭ್ಯಾಸ ನಾವು ಅದು ಶೆಡ್ಯೂಲಲ್ಲಿ ಬರೆದಿರಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಎಲೆ ಅಡಿಕೆ ಹಾಕೋದ್ರಿಂದ ಏನು ಅಂದರೆ ಅವರು ಉಗಿತಾನೇ ಹೋಗ್ತಾರೆ. ಅಂದರೆ ಎಲೆ ಅಡಿಕೆ ಹಾಕೋದು ಉಗಿಯೋದು, ಎಲೆ ಅಡಿಕೆ ಹಾಕೋದು ಉಗಿಯೋದು.
ಹಾಂ ಹಾಂ ಹಾಂ
ಆದ್ರಿಂದ ಏನಾಗುತ್ತೆ, ಅವರು ನಿರ್ಜಲೀಕರಣ ಆಗುತ್ತೆ, ಅವ್ರಿಗೆ ನೀರಿನ ಅಂಶ ಕಡಿಮೆ ಆಗಿ ಅವ್ರು ಊಟ ಮಾಡೋದಕ್ಕೆ ಒಳಗಡೆ ಇದು ಹೋಗ್ತೇನೆ, ಈ ಒಂದು ಅನಿಮಿಕ್ ಆಗೋದು ಇದೇ ಕಾರಣದಿಂದ ಅಂತ ಅವರ ಲೀಡರ್ಗಳೇ ಹೇಳಿದ್ರು.
ಹ್ಞೂ.